Chilume Ravikumar foundation ವತಿಯಿಂದ ಸಂಜೀವಿನಿ ಲಡ್ಡು ಉಚಿತ ವಿತರಣಾ ಕಾರ್ಯಕ್ರಮವನ್ನ ಬೆಂಗಳೂರು ನಗರದ ಗಾಯತ್ರಿ ದೇವಿ ಉದ್ಯಾನವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ chilume Ravikumar ಅವರು ಕಾರ್ಯಕ್ರಮದ ಕುರಿತು ಮಾತನಾಡಿದ್ರು. ನಂತರ ಸಾರ್ವಜನಿಕರಿಗೆ ಸಂಜೀವಿನಿ ಲಡ್ಡು ಹಾಗೂ ಅದರ ಉಪಯೋಗಗಳನ್ನ ತಿಳಿಸಿ ಜನರಿಗೆ ವಿತರಣೆಯನ್ನ ಮಾಡಿದ್ರು. ನಂತರ ಈ ಕಾರ್ಯಕ್ರಮದ ವಿಶೇಷ ಭಾಗವಾಗಿ ಸಂಜೀವಿನಿ ಲಡ್ಡು ತಯಾರಿಸೋಕೆ ಆಗುವಂತಹ ಶ್ರಮದ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸಿದ್ದಾರೆ.
ಇತ್ತೀಚೆಗೆ ಈ ಒಂದು ಕಾರ್ಯಕ್ರಮ ಯಾಕಪ್ಪ ನಮ್ಮ ಸಂಸ್ಥೆ ಆಯೋಜನೆ ಮಾಡ್ತು ಅಂದ್ರೆ, ತುಂಬಾ ಜನಕ್ಕೆ ಒತ್ತಡ, ಕೆಲಸ ಮತ್ತೆ ಆರೋಗ್ಯ, ಆಹಾರದ ಬಗ್ಗೆ ಜಾಗೃತಿ ಇಲ್ಲದ ಕಾರಣಕ್ಕೆ ತುಂಬಾ ಜನಕ್ಕೆ ಹೃದಯಾಘಾತ ಆಗ್ತಾ ಇದೆ. ಹೃದಯಾಘಾತವನ್ನ ಇವತ್ತು ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು ಅಂದ್ರೆ, ತುಂಬಾ ಡಾಕ್ಟರ್ಸ್ ಎಕ್ಸರ್ಸೈಸ್ ಮಾಡಿ, ಯೋಗ ಮಾಡಿ, ವ್ಯಾಯಾಮ ಮಾಡಿ, ಅದಲ್ಲದೆ ತಮ್ಮ ಊಟ ಆಹಾರದಲ್ಲಿ ತಾವು ಜಾಗೃತಿಯಾಗಿರಿ, ಏನ್ ಆಹಾರ ತಿನ್ಬೇಕು ಅನ್ನೋದು ಯೋಚನೆ ಮಾಡಿ, ನಮ್ಮ ಆಹಾರದಲ್ಲೇ ಆರೋಗ್ಯವಿದೆ ಅಂತ ಎಲ್ಲರೂ ಸಹ ಜಾಗೃತಿ ಮಾಡ್ತಿದ್ದಾರೆ.
ನಂತರ ಮಾತನಾಡಿದ ಅತಿಥಿಗಳು chilume Ravikumar Foundation ಮಾಡ್ತಾ ಇರುವಂತಹ ಈ ಒಂದು ಸಂಜೀವಿನಿ ಲಡ್ಡು ಉಚಿತ ವಿತರಣಾ ಅಭಿಯಾನ ಕುರಿತು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ರು.
ನನಗೆ ಈ ಸಂಜೀವಿನಿ ಲಡ್ಡು ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ತಿಳಿದಾಗ ನನಗೂ ಗೊತ್ತಿರಲಿಲ್ಲ ಏನಿರ್ಬೋದು ಅನ್ನೋ ಒಂದು ಕುತೂಹಲ ಇತ್ತು. ಸೊ ಅವರು ಶಿವನಗರ ಪಾರ್ಕಲ್ಲಿ ಬಂದು ಇದ್ರ ಬಗ್ಗೆ ನಮಗೆ ತಿಳಿದ್ರು, ಹೇಳಿದ್ರು, ಈ ಥರ ಇದರಲ್ಲಿ ಅಗಸೆ ಬೀಜ ಇದೆ, ಬಾರ್ಲಿ ಇದೆ, ಅಶ್ವಗಂಧ ಇದೆ, ಅಮೃತ ಬಳ್ಳಿ ಇದೆ, ಇದಕ್ಕೆ ಬೇಕಾದಂಥ ದೇಶಿ ತುಪ್ಪ ಮತ್ತು ಬೆಲ್ಲ ಆರ್ಗ್ಯಾನಿಕ್ ಎಲ್ಲ ಹಾಕಿ ತಯಾರಿಸಿ ಇದನ್ನೆಲ್ಲ ಮಾಡಿದಾಗ ಇದು ಹೃದಯ ರಕ್ಷಕ ಸಂಜೀವಿನಿ ಲಡ್ಡು. ಇದನ್ನು ತಗೊಂಡಾಗ ರಕ್ತದೊತ್ತಡ, ನಿದ್ರಾಹೀನತೆ ಇರ್ಬೋದು, ಹೃದಯಕ್ಕೆ ಸಂಬಂಧಪಟ್ಟದ ಕಾಯಿಲೆಗಳಿರ್ಬೋದು, ಇದನ್ನೆಲ್ಲ ನಮಗೆ ನಿವಾರಣೆ ಆಗುತ್ತೆ ಅಂದಾಗ ಅನ್ನಿಸ್ತು ನಮಗೂ, ಏನು ಇದು ಹಿಂಗೆ ಹೇಳ್ತಿದ್ದಾರೆ ಅಂತ. ಆಗೆಲ್ಲ ಮನೇಲಿ ಅಜ್ಜಿದಿರು ಮಾಡ್ಕೊಡ್ತಾ ಇದ್ರು, ಬಾಣಂತಿದಿರಿಗಿರ್ಬೋದು, ಕೆಲವು ಮಕ್ಕಳಿಗೆ ವೀಕ್ನೆಸ್ ಇದ್ದಾಗ ಸುಸ್ತಾಗುತ್ತೆ ಅಂದಾಗ ಇದೆಲ್ಲ ಹಾಕಿ ಮಾಡ್ತಾಯಿದ್ರು. ಕ್ರಮೇಣ ಅದು ಕಡಿಮೆ ಆಗೋಯ್ತು, ಬರ್ತಾ ಬರ್ತಾ ಎಲ್ಲ ರೆಡಿಮೇಡೇ ತಗೊಳ್ಳೋದಕ್ಕೆ ಸ್ಟಾರ್ಟ್ ಆಗಿದ್ರು. ಆವಾಗ ಅನ್ನಿಸ್ತು, ಹೌದಲ್ವಾ, ಇದೆಲ್ಲ ಮತ್ತೆ ಶುರು ಮಾಡಿದ್ದಾರೆ ಈ ಥರ ಒಂದು ಧಾರಾಳವಾಗಿ ಈ ಥರ ಉಪಯೋಗ ಆಗಿ ಅಂಥದನ್ನು ಈ ravikumar chilume Ravikumar Foundation ಅವ್ರ ಕಡೆಯಿಂದ ಈ ಥರದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನನಗೆ ಗೊತ್ತಾದಾಗ ಶಿವಕುಮಾರ್ ಸರ್ ಕಡೆಯಿಂದ ನೋಡೋಣ ಅಂತ ಬಂದು ಇದ್ರ ಬಗ್ಗೆ ತಿಳ್ಕೊಂಡ್ವಿ. ನಮ್ಗೆ ಇಷ್ಟ ಆಗಿದೆ ಮೇಡಮ್, ಇದು ಒಂದು ಆರೋಗ್ಯಕ್ಕೆ ಒಳ್ಳೇದು ಅಂದಾಗ ಯಾಕೆ ಇದ್ರ ಬಗ್ಗೆ ಲಾಭ ಪಡಿಬಾರ್ದು ಅನ್ನೋದಕ್ಕೋಸ್ಕರ ನಾವು ಇದನ್ನು ಇದು ಮೂರನೇ ಸಲ ಬಂದು ಇವ್ರ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ ಒಂದು ಆರೋಗ್ಯ ದೃಷ್ಟಿಯಿಂದನೂ ಇರ್ಬೋದು, ಇದು ಒಂದು ಅವರು ಕಾರ್ಯಕ್ರಮ ಈ ಥರ ಯಾರು ಈ ಥರ ಎರಡು ಸಾವಿರ ಲಡ್ಡುಗಳನ್ನ ಫ್ರೀಯಾಗಿ ಹಂಚುತ್ತಾರೆ, ಇದನ್ನ ಇಷ್ಟೆಲ್ಲ ಹಾಕಿ ತಯಾರು ಮಾಡೋಕ್ಕೆ ಎಷ್ಟು ಐಟಮ್ಗಳು ಹಾಕೋಕ್ಕೋಸ್ಕರ ಎಷ್ಟು ಖರ್ಚಾಗುತ್ತೆ, ಅವರು ಇದನ್ನೆಲ್ಲ ಮಾಡ್ತಿದ್ದಾರೆ ಅಂದಾಗ ಅದರಿಂದ ಏನೋ ಒಂದು ಲಾಭ ಇಲ್ಲದೆ ಯಾರು ಮಾಡಲ್ಲ, ಆರೋಗ್ಯ ದೃಷ್ಟಿಯಿಂದ ಮಾಡ್ತಾ ಇದ್ದಾರಲ್ವ, ಅದನ್ನು ನಾವು ಯಾಕೆ ಉಪಯೋಗಿಸ್ಕೋಬಾರ್ದು ಅಂತೇಳಿ ನಾನು ಇದಕ್ಕೆ ಬಂದು ಭಾಗವಹಿಸಿದೆ ಮೇಡಮ್.
ಹಾಗೆಯೇ ಅಲ್ಲಿ ನೆರೆದಿದ್ದಂತಹ ಸಾರ್ವಜನಿಕರು ಸಹ chilume Ravikumar Foundation ಹಾಗೂ ಸಂಜೀವಿನಿ ಲಡ್ಡುವಿನ ಉಪಯೋಗವನ್ನ ಕುರಿತು ಮಾತನಾಡಿದ್ರು. ನಂತರ Karnataka TVಯೊಂದಿಗೆ ಮಾತನಾಡಿದ chilume Ravikumar ಅವರು ಸಂಜೀವಿನಿ ಲಡ್ಡುವನ್ನ ಉಚಿತವಾಗಿ ಹಂಚ್ತಾ ಇರುವಂತಹ ಹಿಂದಿನ ಉದ್ದೇಶವನ್ನ ಹಂಚಿಕೊಂಡ್ರು.
ಸರ್, ಈ ಒಂದು ಸಂಜೀವಿನಿ ಲಡ್ಡುನ ಉಚಿತವಾಗಿ ಸಾರ್ವಜನಿಕರಿಗೆ ನೀವು ವಿತರಣೆ ಮಾಡ್ತಾ ಇದ್ದೀರಾ. ಎಷ್ಟು ವರ್ಷದಿಂದ ಇದನ್ನ ಮಾಡ್ತಾ ಇದ್ದೀರಾ? ಇದ್ರ ಹಿಂದಿನ ಉದ್ದೇಶ ಏನು?
ಮೇಡಮ್, ನಮ್ಮ ಸಂಸ್ಥೆ ಎರಡು ಸಾವಿರದ ಹದಿಮೂರರಿಂದ ಸ್ವಚ್ಛತೆ, ಶಿ ಆರೋಗ್ಯ ಮತ್ತು ಏನು ನಮ್ಮ ಶಿಕ್ಷಣದ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಬರ್ತಾ ಇದ್ದೋ. ಏನು ಹೆಲ್ತ್ ಕ್ಯಾಂಪ್ ಬಗ್ಗೆ, ಆರೋಗ್ಯದ ಬಗ್ಗೆ ಮತ್ತು ಸ್ವಚ್ಛತೆ ಬಗ್ಗೆ ಎಲ್ಲ ಮಾಡ್ತಾಯಿದ್ದೋ. ಈಗ ಇತ್ತೀಚೆಗೆ ನಮ್ಮ ಎರಡು ಸಾವಿರದ ಇಪ್ಪತ್ತೊಂದರಿಂದ ಏನು ನಮ್ಮ ಕೋವಿಡ್ ಬಂತು, ಒಂದು ಎಲ್ರಿಗೂ ಸಹ ಒಂದು ಆ ಕೋವಿಡ್ ಅನ್ನೋ ಇದರಲ್ಲಿ ಎಲ್ರಿಗೂ ಆರೋಗ್ಯದ ಬಗ್ಗೆ ಒಂದು ಕಾಳಜಿ ಅನ್ನೋ ಒಂದು ಇದನ್ನು ಎಲ್ರಿಗೂ ಮನಗಾಣಿಸ್ಬೇಕು. ಮತ್ತು ಆ ಕೋವಿಡ್ ಬಂದಾದಮೇಲೆ ಇತ್ತೀಚೆಗೆ ನೀವೆಲ್ಲರೂ ಸಹ ಮಾಧ್ಯಮದಲ್ಲಿ ಪ್ರತಿನಿತ್ಯ ನೋಡ್ತಾ ಇದ್ದೀರಾ, ತುಂಬ ಜನಕ್ಕೆ, ಯುವಕರಿಗೆ ಮತ್ತು ಮಕ್ಕಳಿಗೆ ಎಲ್ರಿಗೂ ಸಹ ಹೃದಯಘಾತ ಆಗ್ತಾ ಇದೆ. ಈ ಒಂದು ಹೃದಯಘಾತ ಒಂದು ಆಗ್ತಾ ಇರೋವಂಥ ವಿಚಾರವನ್ನು ನಮಗೆ ಮನಸ್ಸಿಗೆ ಒಂದು ಸ್ವಲ್ಪ ನೋವಾಯಿತು. ಏನಾದರೂ ನಾವು ಸಮಾಜಕ್ಕೊಂದು ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಒಂದೇನಾದರೂ ಮಾಡಬೇಕು ಅಂತ ಒಂದು ಒಂದು ಕಾಯಕಲ್ಪಕನ್ನ ಪಡ್ಕೊಂಡು ಅದರಿಂದ ನಾವು ಒಂದಷ್ಟು ಜನ ನಮ್ಮ ಸಮಾನ ಮನಸ್ಥಿತಿಯ ಮಾರ್ಗದರ್ಶಕರು ಮತ್ತು ಹಿರಿಯರು, ನಮ್ಮ ಅಜ್ಜಿಯಂದಿರು, ತಾಯಿಯಂದಿರು, ಅಕ್ಕಂದಿರು ಮತ್ತು ನಮ್ಮ ಏನು ಗೌರವಿಸುವಂಥ ಅಣ್ಣಂದಿರು ಎಲ್ಲರ ಹತ್ರ, ತಂದೆ ತಾಯಿಗಳ ಹತ್ರ ಎಲ್ಲರ ಹತ್ರ ಕುಂತ್ಕೊಂಡು ಕೇಳಿದಾಗ, ಹಿಂದಿನ ಕಾಲದಲ್ಲಿ ಯಾವ ರೀತಿ ಕಾಯಿಲೆ ಬಂದಾಗ ನೀವೆಲ್ಲ ಹಿಂದೆ ಹಲವಾರು ಕಾ ಈಗ ಪಾಳ್ಯಾಕು ಅಂತ ಅನ್ನೋ ಜಾಗ ಕಾಯಿಲೆಗಳು ಹಲವಾರು ಹಿಂದೆ ಕಾಯಿಲೆ ಬರ್ತಾಯಿದ್ದು, ಅವಾಗೆಲ್ಲ ಜನ ಊರು ಬಿಡ್ತಾಯಿದ್ರು. ಅಂಥ ಒಂದು ಕಾರ್ಯಕ್ರಮ ಅಂಥ ಟೈಮಲ್ಲಿ ನೀವೇನು ಮಾಡ್ತಾಯಿದ್ರ ಅಂತ ಪ್ರಶ್ನೆ ಮಾಡ್ದೋ. ಆವಾಗ ಅವ್ರು ಹೇಳಿದ್ರು, ಇಲ್ಲ ನಾವೆಲ್ಲ ಆವಾಗ ಊರು ಬಿಡ್ತಾಯಿದ್ದೋ, ಈ ಥರ ಕಾ ಒಂದು ಏನಾದರೂ ಕಾಯಿಲೆ ಬಂದಾಗ ನಾವೆಲ್ಲ ಮನೆಗಳಲ್ಲೇ ನಮಗೆ ಪಂಡಿತರು ಮತ್ತು ಏನು ಗಿಡಮೂಲಿಕೆಗಳಲ್ಲಿ ಔಷಧಿಗಳನ್ನ ಮಾಡ್ಕೊತಾ ಇದ್ದೋ, ಕಷಾಯಗಳನ್ನು ಕುಡಿತಾ ಇದ್ದೋ, ಮತ್ತು ಉಂಡೆಗಳನ್ನು ತಿಂತಾ ಇದ್ದೋ, ಜಿಗಣಿ ಉಂಡೆಗಳನ್ನು ಅಂತ ತಿಂತಾ ಇದ್ದೋ. ನಾವು ಇದಿಷ್ಟೇ ಅಲ್ಲದೆ ವಿವಿಧ ಭಾಗಗಳಲ್ಲಿ ಯಾವ ರೀತಿ ತಿಂತಾಯಿದ್ರು ಅನ್ನೋ ವಿಚಾರ ಮಾಡ್ದೋ. ಆ ಒಂದು ಇದ್ರ ಮೇಲೆ ಈ ಒಂದು ನಮ್ಮ ಅಜ್ಜಿ ಒಬ್ಬರು ಈ ಸಂಜೀವಿ ಲಡ್ಡು ಒಂದು ಒಂದನ್ನು ಥರದ ರೆಡಿ ಮಾಡಿ ಗಿಡಮೂಲಿಕೆಗಳಿಂದ ಕೊಟ್ಟರೆ ಎಲ್ರಿಗೂ ಸಹ ನೆಗಡಿ, ಕೆಮ್ಮು, ಶೀತ, ಜ್ವರ, ಇಮ್ಯುನಿಟಿ ಪವರು ಮತ್ತು ಹಾರ್ಟ್ ಬ್ಲಾಕೇಜ್ ಪ್ರಾಬ್ಲಮ್ಮು ಮತ್ತು ಈ ಎಲ್ಲ ಒಂದು ಗುಡ್ ಕೊಲೆಸ್ಟ್ರಾಲನ್ನು ಇನ್ಕ್ರೀಸ್ ಮಾಡುತ್ತೆ ಅನ್ನೋ ಒಂದು ಇದನ್ನು ಹೇಳಿದ್ರು. ಹಾಗಾಗಿ ನಾವೆಲ್ಲ ಒಂದಿಬ್ಬರು ಡಾಕ್ಟ್ರುಗಳ ಹತ್ರ ಸಲಹೆ ತಗೊಂಡು ಮತ್ತು ಮೆಡಿಕಲಿಂದ ಇದನ್ನು ತಯಾರು ಮಾಡಿ ಟೆಸ್ಟ್ ಮಾಡ್ದೋ. ಟೆಸ್ಟ್ ಮಾಡಿ ಇದು ತುಂಬ ಚೆನ್ನಾಗಿದೆ ಅಂತ ಸರ್ಟಿಫಿಕೇಷನ್ ಬಂತು. ಇದರಿಂದ ನಾವೆಲ್ಲರೂ ಸಾರ್ವಜನಿಕರಿಗೆ ನಮ್ಮ ಸಂಸ್ಥೆ ವತಿಯಿಂದ ಏನಾದರೂ ಒಂದು ಸೇವೆ ಮಾಡಬೇಕು ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮಾಡೋದ್ರಿಂದ ಇದನ್ನು ಒಂದು ಬ್ರ್ಯಾಂಡ್ ಮಾಡೋದ್ ಬದಲು ಅವ್ರವ್ರ ಮನೆಗಳಲ್ಲೇ ಮಾಡ್ಕೊಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಹೃದಯ ರಕ್ಷಕ ಜೀವರಕ್ಷಕ ಸಂಜೀವಿ ಲಡ್ಡು ಅನ್ನೋ ಒಂದು ಕಾರ್ಯಕ್ರಮನ ಪ್ರತಿ ಗುರುವಾರ ಒಂದಲ್ಲ ಒಂದು ಪಾರ್ಕಲ್ಲಿ ಎಲ್ಲಿ ಸಾರ್ವಜನಿಕರು ಜಾಸ್ತಿ ಇರ್ತಾರೆ, ಆರೋಗ್ಯದ ಬಗ್ಗೆ ಜಾಗೃತಿ ಇಟ್ಕೊಂಡಿರ್ತಾರೆ, ಅಂಥ ಸ್ಥಳಗಳಲ್ಲಿ ನಾವು ಇದೊಂದೊಂದು ಉಚಿತವಾಗಿ ವಿತರಣೆ ಮಾಡ್ತಾ ಇದ್ದೀವಿ ಮೇಡಮ್.
ಸರ್, ಇವಾಗ ನಿಮ್ಮ ಸಂಸ್ಥೆ ವತಿಯಿಂದ ಇವಾಗ ಸಮಾಜಮುಖಿ ಕೆಲಸ ಅಂದ್ರೆ ಹಲವಾರು ಹಾದಿಗಳಿದೆ. ಸೊ ನೀವು ಸಂಜೀವಿನಿ ಲಡ್ಡು ಮುಖಾಂತರ ಆರೋಗ್ಯದ ಹಾದಿಯನ್ನ ಚೂಸ್ ಮಾಡಿರೋದಕ್ಕೆ ಕಾರಣ ಏನು?
ಮೇಡಮ್, ನಾವು ಉದ್ದೇಶ ಏನು ಅಂತಂದರೆ ಜಗತ್ತಿನಲ್ಲಿ ದೇವರು ಎಲ್ಲೂ ಸಹ ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲ ಅವ್ರ ಮನೆ, ಅವ್ರ ಕುಟುಂಬ, ಅವ್ರ ಫ್ಯಾಮಿಲಿ, ಅವ್ರ ಊರು ಎಲ್ಲ ಶುದ್ಧವಾಗಿರ್ತದೆ. ಮತ್ತು ಅವ್ರು ಯಾವಾಗಲೂ ನಗ್ನಗ್ತಾ ಇದ್ದರೆ, ಆರೋಗ್ಯ ಚೆನ್ನಾಗಿದ್ದರೆ ಅವ್ರು ಯಶಸ್ಸು ಕಾಣ್ತಾರೆ. ಪ್ರತಿಯೊಬ್ಬ ಫ್ಯಾಮಿಲಿಗಳದ್ದು ಏನಾದರೂ ಅಭಿವೃದ್ಧಿ ಅಂದರೆ ಮೊದಲನೇ ಪ್ರಾಮುಖ್ಯತೆ ಏನು ಅಂದರೆ ನಮ್ಮ ದೇಹದಲ್ಲಿ ಆರೋಗ್ಯ ಇರಬೇಕು. ಆರೋಗ್ಯ ಇಲ್ದಲೇ ಇದ್ದಾಗ ನಾವೇನೂ ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡಿರೋದು ಯಾವುದನ್ನು ರೀಚ್ ಮಾಡೋಕ್ಕಾಗಲ್ಲ. ಆ ಉದ್ದೇಶ ಮೊದಲನೇ ಪ್ರಾಶಸ್ತ್ಯ ನಮ್ಮ ಒಂದು ಏನು ಅಂತ ಅಂದರೆ ಆರೋಗ್ಯದ ಬಗ್ಗೆ. ಆರೋಗ್ಯ ಇದ್ದರೆ ಮಿಕ್ಕಿದ್ದೆಲ್ಲ ಭಗವಂತ ತನ್ನಷ್ಟು ತಾನೇ ಕೊಡ್ತಾನೆ ಅನ್ನೋ ಒಂದು ಮೂಲ ಉದ್ದೇಶ. ಇದು ಬಿಟ್ಟರೆ ಇದರಲ್ಲಿ ಬೇರೆ ಯಾವುದೇ ರೀತಿಯಾದಂಥ ಸ್ವಾರ್ಥ ಮನೋಭಾವನೆ ಇಲ್ಲ, ಮತ್ತು ಬೇರೆ ಯಾವುದೇ ರೀತಿಯಾದಂಥ ಉದ್ದೇಶ ಇಲ್ಲ. ನಾವು ಮೊದಲನೇ ಹೇಳ್ದಂಗೆ ಇದನ್ನು ಯಾವುದು ನಾವು ವ್ಯಾಪಾರಕ್ಕೆ ಅಥವಾ ನಾವು ಯಾವುದೋ ಒಂದು ವ್ಯಾಪಾರದ ಉದ್ದೇಶ ಇಟ್ಕೊಂಡು ಮಾಡ್ತಾ ಇಲ್ಲ, ಆರೋಗ್ಯ ದೃಷ್ಟಿ ಅಷ್ಟೇ, ಉಚಿತವಾಗಿ. ಮತ್ತು ಯಾವ ಸಂಸ್ಥೆಯವರು ಸಹ ಯಾವ ರೀತಿ ಮಾಡ್ಬೋದು ಅಂತ ಎಲ್ಲೂ ತಿಳ್ಕೊಂಬಿಟ್ಟು ನಮಗೆ ಅವರು ಕಾಂಪಿಟೇಷನ್ ಆಗ್ಬಿಡ್ತಾರೆ ಅಂತ ಯುಗದಲ್ಲಿ ಇವತ್ತು ಎಲ್ಲ ಹೇಳ್ತಾರೆ. ನಮ್ಮ ಉದ್ದೇಶ ಏನಿಲ್ಲ, ಯಾರು ಬೇಕಾದ್ರೂ ಮಾಡ್ಕೊಬೋದು, ಅವರು ಮನೆಗಳಲ್ಲೇ ಮಾಡ್ಕೊಬೋದು. ನಾವೇ ಹ್ಯಾಂಡ್ ಬಿಲ್ಗಳನ್ನು ಪ್ರತಿ ಎಲ್ಲಿ ಕಾರ್ಯಕ್ರಮ ಮಾಡ್ತಿದ್ದೀವಿ ಪ್ರತಿಯೊಬ್ಬರಿಗೂ ತಲುಪಿಸ್ತಾ ಇದ್ದೀವಿ. ಅವ್ರು ಯಾವ ರೀತಿ ಏನಾದರೂ ಗೊತ್ತಾಗಿಲ್ಲ ಅಂದರೆ ನಮ್ಮ ಕ ಒಂದು ನಂಬರ್ ಇದೆ, ಆ ನಂಬರ್ಗೆ ಡೈಲ್ ಮಾಡಿದ್ರೆ ನಾವೇ ಇನ್ಫಾರ್ಮೇಷನ್ ಹೇಳ್ತೀವಿ. ಹೆಲ್ಪ್ಲೈನ್ ಓಪನ್ ಮಾಡಿದ್ದೀವಿ, ಅದರಲ್ಲಿ ಮಾಹಿತಿಯನ್ನು ಹೇಳ್ತೀವಿ. ಅದಷ್ಟು ಅಲ್ಲದೆ ಯಾರು ಮಾಡೋಕ್ಕಾಗಲ್ಲ ಅವರು ಒಂದು ಯಾವ ಉದ್ಯಾನವನಗಳಲ್ಲಿ ನಾವು ಕೊಡ್ತೀವಿ ಅಂತ ಮಾಹಿತಿನೂ ಸಹ ಅವರಿಗೆ ಶೇರ್ ಮಾಡ್ತೀವಿ. ಆ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ ಅಷ್ಟೇ.
ಆ, ಸರ್, ನೀವು ಹೇಳಿದ್ರಿ ಹಲವಾರು ಗಿಡಮೂಲಿಕೆಗಳನ್ನ ಇದನ್ನ ಬಳಸಿ ಸಂಜೀವಿನಿ ಲಡ್ಡು ಮಾಡಿರುವಂಥದ್ದು. ಸೊ ಈ ಗಿಡಮೂಲಿಕೆಗಳೇನಿದೆ ತುಂಬಾ ಕಾಸ್ಟ್ಲಿ ಆಗಿರೋ ಗಿಡಮೂಲಿಕೆಗಳನ್ನ ಬಳಸಿ ಇದನ್ನ ತಯಾರಿಸಿದಾರ. ಸರ್, ಇದನ್ನ ಉಚಿತವಾಗಿ ಸಾರ್ವಜನಿಕರಿಗೆ, ಅದು ಇಷ್ಟೊಂದು ಸಾರ್ವಜನಿಕರಿಗೆ ಕೊಡೋ ಹಿಂದಿನ ಉದ್ದೇಶ ಏನು?
ಮೇಡಮ್, ಏನಿಲ್ಲ, ಈ ಒಂದು ಏನು ನಮ್ಮ ಸಂಜೀವಿನಿ ಲಡ್ಡು ಉಚಿತವಾಗಿ ಕೊಡೋ ಉದ್ದೇಶ ಏನು ಅಂತಂದರೆ, ಈ ಒಂದು ಅಶ್ವಗಂಧ, ಅಮೃತಬಳ್ಳಿ, ಅಗಸೆ ಬೀಜ ಏನಿದೆ, ನಾವು ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಆಹಾರದಲ್ಲಿ ಆರ್ಗ್ಯಾನಿಕ್ ಪದಾರ್ಥಗಳನ್ನು ಬಳಸ್ತಾ ಇದ್ದಾರೆ. ನಾವು ಎಲ್ರಿಗೂ ಆರ್ಗ್ಯಾನಿಕ್ ಪದಾರ್ಥಗಳನ್ನು ಬಳಸಿದ್ರೆ ನಮ್ಮ ಆರೋಗ್ಯ, ನಮ್ಮ ರಕ್ತ ಶುದ್ಧೀಕರಣ ಇರ್ತದೆ. ನಮ್ಮ ರಕ್ತ ಯಾವಾಗ ಶುದ್ಧಿವಾಗಿರ್ತದೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಆ ಒಂದು ಉದ್ದೇಶ. ಮತ್ತು ನಮ್ಮ ಸಂಸ್ಥೆ ಫ್ರೀಯಾಗಿ ಯಾಕೆ ಕೊಡ್ತದೆ ಅಂದರೆ, ನಮ್ಮ ಸಂಸ್ಥೆಯಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನು, ಕೆಲಸಗಳನ್ನು ಮಾಡ್ತೀವಿ. ಬೇರೆ ಬೇರೆ ಕೆಲಸಗಳನ್ನು ಸರ್ಕಾರದ ಜೊತೆಯಲ್ಲಿ ಕೆಲಸ ಮಾಡ್ತೀವಿ. ನಾವು ಲೈಸನಿಂಗ್ ಕೆಲಸಗಳನ್ನು ಮಾಡೋವಂಥ ನಮ್ಮ ಸ್ವಯಂ ಸೇವಕರಿದ್ದಾರೆ. ಮತ್ತು ನಮ್ಮ ಸಂಸ್ಥೆಯಲ್ಲಿ ಜೊತೆ ಒಂದು ಹದಿನೈದರಿಂದ ಇಪ್ಪತ್ತು ಸಂಸ್ಥೆಯವರು ಒಬ್ಬ ಫುಡ್ಡು ತಯಾರು ಮಾಡ್ತಾರೆ, ಒಬ್ಬರು ಸಿ ಸಿ ಟಿ ವಿ ತಯಾರು ಮಾಡ್ತಾರೆ, ಒಬ್ಬ ಶಾಮಿಯಾನ ಹಾಕ್ತಾರೆ, ಒಬ್ಬರು ಸಾಫ್ಟ್ವೇರ್ ಬರೀತಾರೆ, ಒಬ್ಬರು ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ತಾರೆ, ಒಂದಷ್ಟು ಜನ ಟೀಚರ್ಸ್ ಇದ್ದಾರೆ, ಮತ್ತು ಡಾಕ್ಟರ್ಸ್ ಇದ್ದಾರೆ. ಇವರೆಲ್ಲರೂ ಅವರ ಆದಾಯಗಳಲ್ಲಿ ಒಂದಷ್ಟು ದುಡ್ಡನ್ನು ಕೊಟ್ಟು ಮತ್ತು ಅವರ ಆ ಕಚೇರಿಗಳಲ್ಲಿ ಕೆಲಸ ಮಾಡೋ ಸ್ವಯಂ ಸೇವಕರನ್ನು ರಾತ್ರಿ ಕಳಿಸಿ ಲಡ್ಡು ತಯಾರು ಮಾಡಿಸ್ತಾರೆ. ಹಾಗಾಗಿ ಇದು ನಮಗೆಲ್ಗೂ ಹೊರೆ ಅನ್ನಿಸ್ತಾ ಇಲ್ಲ. ಉಚಿತವಾಗಿ ಕೊಡೋ ಒಂದು ಉದ್ದೇಶದಿಂದ ಎಲ್ಲರೂ ಕೈ ಜೋಡಿಸ್ತಿರೋದ್ರಿಂದ ಇದರಿಂದ ಉಚಿತವಾಗಿ ಕೊಡ್ತಾ ಇದ್ದೀವಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.